ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ಬಿಜೆಪಿ ನಾಯಕರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಶಾಸಕ ಅರವಿಂದ್ ಬೆಲ್ಲದ್ ಆಕ್ರೋಶ ಹೊರ ಹಾಕಿದ್ದಾರೆ. ಖಾನಾಪುರ ಪೊಲೀಸ್ ಠಾಣೆಯಿಂದ ಸಿಟಿ ರವಿಯನ್ನ ಕರೆದೊಯ್ದಿದ್ದಾರೆ. ಬೆಂಗಳೂರಿನ ಜನಪ್ರತಿನಿಧಿ ಕೋರ್ಟ್ಗೆ ಕರೆದೊಯ್ತಾ ಇದ್ದೀವಿ ಅಂತ ಹೇಳಿದ್ರು. ಸಿಟಿ ರವಿಯನ್ನ ಎಲ್ಲಿ ಕರೆದುಕೊಂಡು ಹೋದ್ರು ನಮಗ್ ಗೊತ್ತಿಲ್ಲ ಅಂತ ಅರವಿಂದ್ ಬೆಲ್ಲದ್ ಹೇಳಿದ್ದಾರೆ. ರವಿಗೆ ಏನಾದ್ರೂ ಆದ್ರೆ ಅದಕ್ಕೆ ಸಿಎಂ, ಡಿಸಿಎಂ ನೇರ ಕಾರಣ ಆಗ್ತಾರೆ. ಪೊಲೀಸರು ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿಟಿ ರವಿಗೆ ಪೊಲೀಸರು ಹೊಡೆಯುವ ಭಯ ಇದೆ. ಸಿಟಿ ರವಿ ಜೀವದ ರಕ್ಷಣೆ ಆಗಬೇಕು. ಖಾನಾಪುರ ಠಾಣೆ ಎದುರಿಗೆ ಅರವಿಂದ್ ಬೆಲ್ಲದವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಸಿಟಿ ರವಿ ಅವರನ್ನು ಎಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿನೇ ಇಲ್ಲ ಅಂತ ಅರವಿಂದ್ ಬೆಲ್ಲದ್ ಹೇಳಿದ್ದಾರೆ.
ರವಿ ಅವ್ರನ್ನ ಖಾನಾಪುರ್ ಪೊಲೀಸ್ ಸ್ಟೇಷನ್ನಿಂದ ಅತ್ಯಂತ ಅಮಾನುಷವಾಗಿ ಪೊಲೀಸರು ಒಯ್ದಿದ್ದು ನಾವೆಲ್ಲ ನೋಡಿದ್ದೇವೆ. ಅವ್ರನ್ನ ಇಲ್ಲಿಂದ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ತೇವೆ ಅಂತೇಳಿ ಮೊದಲು ಪೊಲೀಸ್ ಸ್ಟೇಷನ್ದಲ್ಲಿ ನಮಗೆ ಹೇಳಿದರು. ನೀವು ಕೂಡ ನೋಡಿದರೆ ಅವ್ರ ತಲೆ ಮೇಲೆ ಅದು ಎಲ್ಲ ರಕ್ತ ಅದು ಬರ್ತಿತ್ತು. ಇಲ್ಲಿಂದ ಸರ್ಕಾರಕ್ಕೆ ನಾವು ಈಗ ಕೇಳ್ತಾ ಇದ್ದೇವೆ, ನೀವು ಹೇಳ್ರಿ ct Ravi ಅವ್ರನ್ನ ಎಲ್ಲಿ ಒಯ್ದಿರಿ, ಅವ್ರಿಗೆ ಅವ್ರ ಜೀವಕ್ಕೆ ಅಥವಾ ಅವ್ರಿಗೆ ಮೇಲೆ ಏನಾದರೂ ಕೂಡ ಹಾನಿ ಆತಂತಂದ್ರೆ ಅದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದಕ್ಕೆ ಕಾರಣ, ಅದಕ್ಕೆ ರೆಸ್ಪಾನ್ಸಿಬಲ್ ಆಗ್ತಾರೆ, ಅವರೇ ಅದಕ್ಕೆ ಜವಾಬ್ದಾರಿ ಹೊರಬೇಕಾಗ್ತದಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಎಲ್ಲಿ ಕರ್ಕೊಂಡು ಹೋದ್ರು ಸರ್? ಏನಾದರೂ ಮಾಹಿತಿ ಇದೆ?
ಎಲ್ಲಿಗೆ ಹೋದ್ರಂತೆ ನಮಗೇನು ಗೊತ್ತಿಲ್ಲ.
ಪೊಲೀಸರೇ ಈ ರೀತಿ ಮಾಡಕತ್ರಿ ಹೆಂಗೆ?
ಸರ್ಕಾರ ಮಾಡತ್ತದ, ಬರೀ ಪೊಲೀಸರಲ್ಲ, ಸರ್ಕಾರನ ಈ ರೀತಿ ಮಾಡತ್ತದ.
ಅಂದ್ರೆ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದಾರೆ.
ಹೌದು, ಸರ್ಕಾರ ಪೊಲೀಸರು ಈ ಕೆಲಸ ಮಾಡ್ತಾ ಇದೆ.
ಜೀವ ಭಯ ಇದೆ ಅಂತ
ನಮ್ಗೆ ಸಂಪೂರ್ಣ ಹೆದರಿಕೆ ಐತಿ. ct ರವಿಯವರ ಜೀವದ ರಕ್ಷಣೆ ಆಗಬೇಕು, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಈಗ ಅವ್ರನ್ನ ಎಲ್ಲಿ ಒಯ್ದಾರ, ಅವ್ರ ಜೀವಕ್ಕೆ ಏನು ಮಾಡ್ತಾರ, ಅವ್ರಿಗೇನು ಹೊಡೆಯೋದು ಬಡಿಯೋದು ಅಲ್ಲಿ ಏನೇನು ಆಗ್ತೈತಿ ಏನು ನಮಗೆಲ್ಲ ಹೆದರಿಕೆ ಐತಿ.
ಕಮಿಷನರ್ ಅವ್ರು ಏನು ಹೇಳ್ತಾ ಇಲ್ಲ ಸರ್? ಕಮಿಷನರ್ ಅವ್ರು ಕೇಳಿದ್ರ ಸರ್ ಎಲ್ಲಿ ಕರ್ಕೊಂಡು ಹೋದ್ರಿ ಏನು ಅಂತ?
ಕಮಿಷನರ್ ಏನು ಬಾಯಿ ಬಿಡ್ತಾರೆ.
ಸಿಟಿ ರವಿ ಮೇಲೆ ಹೆಬ್ಬಾಳ್ಕರ್ ಬೆಂಬಲಿಗರಿಂದ ಹಲ್ಲೆಗೆ ಯತ್ನ ಆಗಿದೆ. ಹೆಬ್ಬಾಳ್ಕರ್ ಬೆಂಬಲಿಗರ ಮೇಲೆ ಸಿಟಿ ರವಿ ಹೀಗಾಗಿ ದೂರನ್ನ ದಾಖಲು ಮಾಡಿದ್ದಾರೆ. ct Ravi ಮೇಲೆ ಹೆಬ್ಬಾಳ್ಕರ್ ಬೆಂಬಲಿಗರಿಂದ ಹಲ್ಲೆಗೆ ಯತ್ನ ಅಂತ ದೂರು ದಾಖಲು ಮಾಡಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಟಿ ರವಿ ದೂರಿನ ಪ್ರತಿ ಲಭ್ಯ ಆಗಿದೆ. ಹೆಬ್ಬಾಳ್ಕರ್ ಬೆಂಬಲಿಗರ ಮೇಲೆ ಸಿಟಿ ರವಿ ದೂರನ್ನ ದಾಖಲು ಮಾಡಿದ್ದಾರೆ. ಆ ದೂರಿನ ಪ್ರತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಸಿಟಿ ರವಿ ದೂರನ್ನ ದಾಖಲು ಮಾಡಿದ್ದಾರೆ. ಹೆಬ್ಬಾಳ್ಕರ್ ಬೆಂಬಲಿಗರ ಮೇಲೆ ದೂರು ದಾಖಲಾಗಿರೋದು. ಖಾನಾಪುರ ಠಾಣೆ ಮುಂದೆ ಬಿಜೆಪಿ ನಾಯಕರು ಜಮಾವಣೆಗೊಂಡಿದ್ರು. ಎಫ್ಐಆರ್ ಪ್ರತಿಗಾಗಿ ಠಾಣೆ ಎದುರೇ ಬಿಜೆಪಿ ನಾಯಕರು ಠಿಕಾಣಿ ಹೂಡಿದ್ರು. ಆರ್ ಅಶೋಕ್, ಯತ್ನಾಳ್, ಅರವಿಂದ ಬೆಲ್ಲದ್, ಛಲವಾದಿ ನಾರಾಯಣಸ್ವಾಮಿ ಠಾಣೆ ಮುಂದೆಯೇ ಇದ್ರು. ct Ravi ದೂರಿನ ಎಫ್ಐಆರ್ ಪ್ರತಿಯನ್ನ ನೀಡೋದಕ್ಕೆ ಪೊಲೀಸರಿಂದ ನಕಾರ. ಎಫ್ಐಆರ್ ಪ್ರತಿಯನ್ನ ನೀಡಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಎಫ್ಐಆರ್ ಪ್ರತಿ ಕೊಡಬೇಕು ಅಂತ ಠಾಣೆ ಎದುರೇ ಬಿಜೆಪಿ ನಾಯಕರು ಕುಳಿತಿದ್ರು. ಆರ್ ಅಶೋಕ್, ಯತ್ನಾಳ್, ಅರವಿಂದ್ ಬೆಲ್ಲದ್, ಛಲವಾದಿ ನಾರಾಯಣಸ್ವಾಮಿ ಅವರು ನಿನ್ನೆ ರಾತ್ರಿ ಠಾಣೆ ಎದುರೇ ಕೂತಿದ್ರು. ಎಫ್ಐಆರ್ ಪ್ರತಿಯನ್ನ ಕೊಡಿ ಅಂತ, ಆದ್ರೆ ಪೊಲೀಸರು ಕೊಡಲ್ಲ ಅಂತ ಕೂತ್ರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಪವನ್. ಎಫ್ಐಆರ್ ಪ್ರತಿಯನ್ನ ಕೊಡೋದಕ್ಕೆ ಪೊಲೀಸರು ನಕಾರ ಮಾಡಿದ್ದಾರೆ, ಯಾಕೆ ಹಾಗೆ ಮಾಡಿದ್ರು ಹಾಗಾದ್ರೆ?
ಪ್ರಗತಿ, ಖಾನಾಪುರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ಅವ್ರನ್ನ ಬಂಧಿಸಿ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ DR 1 ಕರ್ಕೊಂಡು ಹೋದ್ರು ಸುವರ್ಣಸೌಧದಿಂದ ರಾತ್ರಿ. ಆ ಸಂದರ್ಭದಲ್ಲಿ ct Ravi ಅವರು ಅಲ್ಲಿ ಕೌಂಟರ್ ಕಂಪ್ಲೇಂಟ್ ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾರೆ, ಪ್ರತಿ ದೂರನ್ನ ದಾಖಲಿಸ್ಲಿಕ್ಕೆ ಮುಂದಾಗ್ತಾರೆ. ಅಂದ್ರೆ ತಮ್ಮ ಮೇಲೆ ನಡೆದಂತ ಹಲ್ಲೆ ಇರ್ಬೋದು, ಅದನ್ನ ಸಭಾಪತಿಗಳ ಗಮನಕ್ಕೂ ಕೂಡ ತಂದಿರ್ತಾರೆ. ಹೀಗಾಗಿ ಖಾನಾಪುರ ಪೊಲೀಸ್ ಠಾಣೆಯಲ್ಲಿ 0 FIR ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ct Ravi ಅವರು ಕಾನೂನು ಸಲಹೆಯನ್ನು ಪಡೆದುಕೊಂಡು ಅಲ್ಲಿನೇ ದೂರು ದಾಖಲೆಯನ್ನ ಮಾಡ್ಲಿಕ್ಕೆ ಹೋಗ್ತಾರೆ. ದೂರಿನ ಕಾಪಿಗಳು ಕೂಡ ನಮ್ಗೆ ಸಿಕ್ಕಿದೆ, ದೂರುಗಳನ್ನು ಕೊಡ್ಲಿಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಆದ್ರೆ 0 FIR ಮಾಡ್ಲಿಲ್ಲ ಪೊಲೀಸರು ಅನ್ನುವಂಥದ್ದು ಕೂಡ ಅವರ ಆರೋಪ ಆಗಿದೆ. ಅಂದ್ರೆ ತಮ್ಮ ಮೇಲೆ ದಾಖಲಾದಂತ ಕೇಸಿನ FIR ಪ್ರತಿನೂ ಕೂಡ ಕೊಡ್ಲಿಕ್ಕೆ ವಿಳಂಬ ಮಾಡಿದ್ರು. ಮತ್ತೆ ನಾನ್ ದೂರು ಕೊಡ್ಲಿಕ್ಕೆ ಹೋದ್ರು ಕೂಡ ಆ ದೂರನ್ನ ತಗೊಳ್ತಾ ಇಲ್ಲ, FIR ದಾಖಲಿಸ್ತಾ ಇಲ್ಲ ಅನ್ನುವಂಥ ಆರೋಪಗಳನ್ನು ಕೂಡ ಪೊಲೀಸರ ವಿರುದ್ಧ ct Ravi ಅವರು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮ ಹೇಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ರು, ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಒಟ್ಟಾರೆ ಸರ್ಕಾರ ಎಲ್ಲವೂ ಕೂಡ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ನನ್ನ ದೂರಿಗೂ ಕೂಡ ಬೆಲೆ ಇಲ್ಲ, ಮತ್ತೆ ನನ್ನ ಮೇಲೆ ಹಾಕದಂತಹ ಕೇಸಿನ ಮಾಹಿತಿಯನ್ನು ಕೂಡ ಕೊಡ್ಲಿಕ್ಕೆ ರೆಡಿ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ct Ravi ಆಕ್ರೋಶ ವ್ಯಕ್ತಪಡಿಸಿದ್ರು. ಮತ್ತೆ ct Ravi ಅವರಿಗೆ ಬೇಲ್ ಕೊಡಿಸ್ಲಿಕ್ಕೆ ಬಂದಂತ ಅಲ್ಲಿ ಬಂದಂತ ವಕೀಲರು ಏನಿದ್ದಾರೆ, ಕಾನೂನು ತಜ್ಞರಿದ್ದಾರೆ, ಅವ್ರಿಗೂ ಕೂಡ ಯಾವುದೇ ರೀತಿಯಂತ ಸಹಕಾರ ಪೊಲೀಸರು ಕೊಡ್ಲಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಗತಿ.
ಪವನ್ ಹಾಗೆ ಸಂಪರ್ಕದಲ್ಲಿದೆ.
ಬೆಳಗ್ಗೆ ಇರೋಣಪ್ಪ, ಬೆಳಗಾವಿಯವರೆಲ್ಲ ಬರ್ರಿ.
ಕಾರ್ಯಕರ್ತರಿಗೆಲ್ಲರಿಗೂ ಹೇಳಿ.
ಅಧ್ಯಕ್ಷ ಅಲ್ಲಪ್ಪ.
ಹಾಂ ರೀ ಅಧ್ಯಕ್ಷ, ಏನು ಹೇಳ್ಬೇಕು ಹೇಳ್ರಿ ಸರ್.
ಏನಿಲ್ಲ, ನಾವು ನಡೀತೇವೆ ಅಂತ ಹೇಳಿ.
ಓಕೆ ಓಕೆ, ಸುಭಾಷ್ ಅದ ಏರ್ಪೋರ್ಟ್ ಬಾಜು ಕಿಶೋರ್, ನಾ ಮಾತಾಡ್ತೇನೆ.
ಸುಭಾಷ್ ಸುಭಾಷ್ ಹೇಳಿ ಅವ್ರಿಗೆ, ಜಿಲ್ಲಾಧ್ಯಕ್ಷರಿಗೆ.
ಎಸ್, ಪರಿಷತ್ನಲ್ಲಿ ct Ravi ಮತ್ತು lakshmi hebbalkar ನಡುವೆ ವಾಗ್ಯುದ್ಧ ನಡೀತು. Lakshmi hebbalkarಗೆ ct Ravi ಅವರು ಪ್ರಾಸ್ಟಿಟ್ಯೂಟ್ ಅಂತ ಕರೆದಿದ್ದಾರೆ ಅನ್ನುವಂತ ಆರೋಪ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ MLC ಅವರನ್ನ ಬಂಧಿಸಿ ಖಾನಾಪುರದ ಪೊಲೀಸರು ಕರೆದುಕೊಂಡು ಹೋದ್ರು. ಖಾನಾಪುರ ಠಾಣೆಯಿಂದ ಹಾಗಾದ್ರೆ ರಾತ್ರೋರಾತ್ರಿ ಎಲ್ಲಿ ಕರ್ಕೊಂಡು ಹೋದ್ರು ಅನ್ನುವಂತ ಪ್ರಶ್ನೆ ಇದೆ. ಖಾನಾಪುರ ಠಾಣೆಯಿಂದ ರಾತ್ರಿ ಏನೋ ct Ravi ಅವರನ್ನ ಶಿಫ್ಟ್ ಮಾಡಿದ್ದಾರೆ. ಆಮೇಲೆ ಬೆಳಗ್ಗೆ 3 ಗಂಟೆಗೆ ರಾಮದುರ್ಗ ಠಾಣೆಗೆ ಸಹ ct Ravi ಅವರನ್ನ ಶಿಫ್ಟ್ ಮಾಡ್ತಾರೆ. ಬೆಂಗಳೂರಿಗೆ ಬರೋ ಬದಲು ರಾಮದುರ್ಗ ಠಾಣೆಗೆ ಕರೆದೊಯ್ದಿದ್ದಾರೆ. ಇದು ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಏನ್ ಪ್ಲಾನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಅಂತ. ರಾಮದುರ್ಗ ಠಾಣೆಯಿಂದ ct ರವಿಯನ್ನ ಮತ್ತೆ ಶಿಫ್ಟ್ ಮಾಡ್ತಾರೆ. ಇಡೀ ರಾತ್ರಿ ಪೊಲೀಸ್ ವಾಹನದಲ್ಲಿ ct Ravi ಅವರನ್ನ ಸುತ್ತಾಡಿಸ್ತಾ ಇದ್ದಾರೆ. ನಿದ್ರೆ ಮಾಡೋದಕ್ಕೂ ಸಹ ct Ravi ಅವರನ್ನ ಬಿಟ್ಟಿಲ್ಲ, ಆ ರೀತಿಯಾಗಿ ಸುತ್ತಾಡಿಸ್ತಾ ಇದ್ದಾರೆ. ನೇರವಾಗಿ ಬೆಂಗಳೂರಿಗೆ ಕರೆದುಕೊಂಡು ಬರ್ತಾನೆ, ಅಲ್ಲಿ ಇಲ್ಲಿ ಸುತ್ತಾಡಿಸ್ತಾ ಇದ್ದಾರೆ ಪೊಲೀಸರು. ಹೀಗಾಗಿ ct Ravi ಸಹ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನನ್ನನ್ನ ಕೊಲೆ ಮಾಡುವಂತಹ ಸಂಚು ರೂಪಿಸಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಸಿಟಿ ರವಿ ಅವರಿಗೆ ಪೊಲೀಸ್ ಜೀಪ್ ಹತ್ತುವಂತಹ ಸಂದರ್ಭದಲ್ಲಿ ಖಾನಾಪುರದಲ್ಲಿ ತಲೆಗೆ ಪೆಟ್ಟಾಗತ್ತೆ. ಹಾಗಾಗಿ ಅವರಿಗೆ ಬ್ಯಾಂಡೇಜ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಬ್ಯಾಂಡೇಜ್ ಮಾಡಿ ಕರ್ಕೊಂಡು ಬಂದ ನಂತರದಲ್ಲಿ ಮತ್ತೊಂದು ಕಡೆ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ರಸ್ತೆ ಮಧ್ಯದಲ್ಲೇ ಕುಳಿತು ಸಿಟಿ ರವಿ ಆಕ್ರೋಶ ಹೊರ ಹಾಕಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ನನ್ನನ್ನ? 11 ಗಂಟೆಗೆ ಹೊರಟಿದ್ದು ಖಾನಾಪುರದಿಂದ, ಇನ್ನೂ ಸಹ ಸುತ್ತಿಸ್ತಾನೆ ಇದ್ದೀರಾ, ನನ್ನನ್ನು ಕೊಲೆ ಮಾಡೋಕೆ ಸಂಚು ರೂಪಿಸ್ತಾ ಇದ್ದೀರಾ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ನನ್ನ ಕೊಲೆ ಮಾಡಕ್ ಮಾಡಿದ್ರಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ. ಯಾರು ನಿಮ್ಗೆ ಹಪ್ತ ಕೊಟ್ಟರು ನಿಮ್ಗೆ? ನೀವು ಖಾನಾಪುರದಿಂದ ಎಲ್ಲೆಲ್ಲಿ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ಕಸ್ಟಡಿ ತಗೊಂಡಿಲ್ಲ, ನನ್ನ ಕೊಲೆ ಮಾಡಕ್ ಮಾಡಿದ್ರಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ. ಯಾರು ನಿಮ್ಗೆ ಹಪ್ತ ಕೊಟ್ಟರು ನಿಮ್ಗೆ? ನೀವು ಖಾನಾಪುರದಿಂದ ಎಲ್ಲೆಲ್ಲಿ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ಕಸ್ಟಡಿ ತಗೊಂಡಿಲ್ಲ, ನನ್ನ ಕೊಲೆ ಮಾಡಕ್ ಮಾಡಿದ್ರಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ. ಯಾರು ನಿಮ್ಗೆ ಹಪ್ತ ಕೊಟ್ಟರು ನಿಮ್ಗೆ? ನೀವು ಖಾನಾಪುರದಿಂದ ಎಲ್ಲೆಲ್ಲಿ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ಕಸ್ಟಡಿ ತಗೊಂಡಿಲ್ಲ, ನನ್ನ ಕೊಲೆ ಮಾಡಕ್ ಮಾಡಿದ್ರಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ. ಸಂಚು ಮಾಡ್ತಾ ಇದೀರಿ ನೀವು, ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದೀರಿ, ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದೀರಿ. ಯಾಕಯ್ಯ ನನ್ನ ಕೊಲೆ ಮಾಡೋ ಸಂಚು ಮಾಡ್ತೀಯ? ಸಂಚು ಮಾಡ್ತಾ ಇದೀರಿ ನೀವು, ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದೀರಿ, ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದೀರಿ. ಯಾಕಯ್ಯ ನನ್ನ ಕೊಲೆ ಮಾಡೋ ಸಂಚು ಮಾಡ್ತೀಯ? ಸಂಚು ಮಾಡ್ತಾ ಇದೀರಿ ನೀವು.
ಸುಮಾರು 8 ಗಂಟೆಗೆ ನಮ್ಮನ್ನು ಖಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ. ನನ್ನ ಮೇಲೆ ಯಾವ ಮೊಕದ್ದಮೆ ದಾಖಲಾಗಿದೆ ಅಂತ ನನಗೆ ಹೇಳಿಲ್ಲ. ನಾನು ಕೊಟ್ಟ ದೂರನ್ನು ಗಂಟೆಗಟ್ಟಲೆಯಿಂದ ಸ್ವೀಕಾರ ಮಾಡ್ದಲೇ ನಾನು 0 FIR ಹಾಕಿ ಅಂತ ಹೇಳ್ತಾ ಇದ್ದೀನಿ. ನಾನು ಕೊಟ್ಟ ದೂರನ್ನು ದಾಖಲಿಸ್ತಾ ಇಲ್ಲ. ಈಗ ಇಲ್ಲಿಂದ ಇನ್ನೆಲ್ಲಿಗೋ ಕರ್ಕೊಂಡು ಹೋಗುವಂಥ ಸಂಚು ನಡೆಸ್ತಾ ಇದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.